ರಾಜನ ಎರಡನೆಯ ಮುಖ್ಯವಾದ ಕರ್ತವ್ಯವೆಂದರೆ ಸತ್ಯ ಪರಿಪಾಲನೆ. ಪ್ರಜೆಗಳಲ್ಲಿ ವಿಶ್ವಾಸ ಮೂಡಿಸಬೇಕಾದರೆ ರಾಜನು ಸತ್ಯಶೀಲನಾಗಿರಬೇಕು. ಸಮಸ್ತ ಪರಿಕರಗಳು ರಾಜನಲ್ಲಿ ಸಂಗ್ರಹವಾಗಿರುತ್ತವೆ. ಅವನ ನಡತೆ ನಿಂದನಾರ್ಹವಾಗಿರಬಾರದು. ರಾಜನು ಯಶಸ್ವಿ ಎನಿಸಬೇಕಾದರೆ ಅವನಲ್ಲಿ ಆತ್ಮಸಂಯಮ, ವಿನಯ ಮತ್ತು ಋಜುತ್ವಗಳಿರಬೇಕು. ಸಮಸ್ತ ಕಾಮನೆಗಳನ್ನು ಅವನು ಹದ್ದಿನಲ್ಲಿರಿಸಿಕೊಂಡಿರಬೇಕು. ರಾಜನಲ್ಲಿ ನ್ಯಾಯವೂ ಸ್ವಾಭಾವಿಕವಾಗಿಯೇ ನೆಲೆಗೊಂಡಿರಬೇಕು. ಇನ್ನೂ ಮೂರು ಗುಣಗಳನ್ನು ರಾಜನು ರೂಢಿಕೊಳ್ಳಿಸಬೇಕು. ರಾಜನ ದೌರ್ಬಲ್ಯವೆಂದರೆ ದೇಶದ ದೌರ್ಬಲ್ಯವಾಗಿ ಬಿಡುವುದರಿಂದ ರಾಜನು ತನ್ನ ದೌರ್ಬಲ್ಯಗಳನ್ನು ಎಚ್ಚರಿಕೆಯಿಂದ ಮುಚ್ಚಿಟ್ಟುಕೊಳ್ಳಬೇಕು. ಶತ್ರುಗಳ ದೌರ್ಬಲ್ಯಗಳನ್ನು ಪ್ರಯತ್ನಪೂರ್ವಕವಾಗಿ ತಿಳಿದುಕೊಳ್ಳಬೇಕು ಹಾಗೂ ತನ್ನ ಯೋಜನೆಗಳ ರಹಸ್ಯವನ್ನು ಎಂದೂ ಬಿಟ್ಟುಕೊಡಬಾರದು. ರಾಜನು ನೇರ ನಡತೆಯವನಾಗಿರಬೇಕು. ಮೃದುವಾಗಿದ್ದರೆ ಅಪಾಯ ತಪ್ಪಿದ್ದಲ್ಲ. ತುಂಬ ಮೃದುವಾಗಿದ್ದರೆ ಅವನನ್ನು ಪ್ರಜೆಗಳೇ ಲೆಕ್ಕಿಸುವುದಿಲ್ಲ. ತೀರ ಒರಟ ಹಾಗೂ ಕ್ರೂರಿಯಾಗಿದ್ದರೆ ಪ್ರಜೆಗಳು ಯಾವಾಗಲೂ ಭಯಗ್ರಸ್ತರಾಗಿರುವರು. ಇದು ಸುಖಿ ರಾಜ್ಯದ ಲಕ್ಷಣವಲ್ಲ. ಸೇವಕನನ್ನು ಆರಿಸಿಕೊಳ್ಳುವ ಕಲೆ ರಾಜನಿಗೆ ಗೊತ್ತಿರಬೇಕು. ಆತನ ಮನಸ್ಸು ಸಹಜವಾಗಿಯೇ ದಯೆಯಿಂದ ಕೂಡಿರಬೇಕು. ಆದರೆ ಯಾವಾಗಲೂ ಕ್ಷಮಿಸುತ್ತಲೇ ಇದ್ದು ಬಿಡಬಾರದು. ಆಗ ಜನರು ಅವನ ಮತ್ತು ಅವನ ಸ್ವಭಾವದ ದುರುಪಯೋಗ ಮಾಡಿಕೊಳ್ಳುವರು. ರಾಜನಾದವನು ಯಾವಾಗಲೂ ಎಚ್ಚರದಿಂದಿದ್ದು ಶತ್ರುಗಳನ್ನು ಮಿತ್ರರನ್ನು ಗಮನಿಸುತ್ತಲೇ ಇರಬೇಕು. ಶತ್ರುತ್ವ ಮಿತ್ರತ್ವಗಳು ಯಾವಾಗಲೂ ಏಕರೀತಿಯಾಗಿರುವುದಿಲ್ಲ. ರಾಜನ ಮುಖ್ಯವಾದ ಕರ್ತವ್ಯ ಪ್ರಜಾಪರಿಪಾಲನೆ. ತಾಯಿ ತನ್ನ ಮಗುವನ್ನು ಗರ್ಭದಲ್ಲಿಟ್ಟುಕೊಂಡು ಕಾಪಾಡುವಂತೆ ರಾಜನು ಪ್ರಜೆಗಳನ್ನು ರಕ್ಷಿಸಬೇಕು. ಮಗುವನ್ನು ಹೊತ್ತಿರುವ ತಾಯಿಯು ತನ್ನ ಸುಖವನ್ನು ಬಯಸದೆ ಮಗುವಿನ ಯೋಗಕ್ಷೇಮದಲ್ಲಿಯೇ ಯಾವಾಗಲೂ ಆಸಕ್ತಳಾಗಿರುವಂತೆ ರಾಜನು ತನ್ನ ಇಷ್ಟಾನಿಷ್ಟಗಳನ್ನು ಹದ್ದಿನಲ್ಲಿರಿಸಿಕೊಂಡು ಪ್ರಜೆಗಳ ಯೋಗಕ್ಷೇಮಕ್ಕಾಗಿಯೇ ಯಾವಾಗಲೂ ಶ್ರಮಿಸುತ್ತಿರಬೇಕು. ರಾಜನಾದವನು ಯಾರನ್ನೂ ಪೂರ್ತಿಯಾಗಿ ನಂಬಿಬಿಡಬಾರದು. ತನ್ನ ಅಂತರಂಗದ ಅನಿಸಿಕೆಗಳನ್ನು ತೀರ ಹತ್ತಿರದವರಿಗೂ ಸಹ ಹೇಳದೆ ತನ್ನಲ್ಲಿಯೇ ಅಡಗಿಸಿಟ್ಟುಕೊಂಡಿರಬೇಕು. ರಾಜನು 6 ಸಮಸ್ಯೆಗಳನ್ನು ಪರಿಹರಿಸುವುದರಲ್ಲಿ ವಿವೇಕಿಯಾಗಿರಬೇಕು. ಬಲಶಾಲಿಯಾದ ಶತ್ರುವಿನೊಡನೆ ಸಂಧಿ ಮಾಡಿಕೊಳ್ಳುವುದು, ಸಮಾನ ಬಲದೊಂದಿಗೆ ಯುದ್ಧ ಮಾಡುವುದು, ದುರ್ಬಲನಾದವನ ರಾಜ್ಯವನ್ನು ಜಯಿಸುವುದು, ಈ ಮೂವರಲ್ಲಿ ವಿವೇಚನಾಯುಕ್ತವಾದ ತೀರ್ಮಾನವನ್ನು ತೆಗೆದುಕೊಳ್ಳಬೇಕು. ತಾನು ದುರ್ಬಲನಾಗಿದ್ದರೆ ಕೋಟೆಯಲ್ಲಿ ರಕ್ಷಣೆ ಪಡೆಯಲು ಸಿದ್ಧನಾಗಿರಬೇಕು. ಶತ್ರು ರಾಜ್ಯದ ಅಧಿಕಾರಿಗಳಲ್ಲಿ ಪರಸ್ಪರ ಅಭಿಪ್ರಾಯ ಭೇದವನ್ನು ಹುಟ್ಟುಹಾಕುವುದು ರಾಜನಾದವನ ಮುಖ್ಯವಾದ ಕೆಲಸ. ಚತುರರಾದ ಗೂಢಾಚಾರರ ಮೂಲಕ ಶತ್ರು ರಹಸ್ಯಗಳನ್ನು ಯಾವಾಗಲೂ ಅನ್ವೇಷಣೆ ಮಾಡಿಸುತ್ತಿರಬೇಕು. ಇದು ಮುಂದುವರಿಯುತ್ತದೆ.